ಇಂದು May ಇಪ್ಪತ್ನಾಲ್ಕು ಎರಡು ಸಾವಿರ ಇಪ್ಪತ್ತೈದು. ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾನು ಪ್ರೀತಿಯಿಂದ ತುಂಬಿದ ಆತ್ಮ, ನನ್ನ ಶಿವತಂದೆಯನ್ನು ನೆನಪಿಸಿಕೊಳ್ಳುತ್ತೇನೆ. ನಾನು ಇತರ ಎಲ್ಲ ಆಲೋಚನೆಗಳನ್ನು ದೂರವಿಟ್ಟು ಆಳವಾದ ಪ್ರೀತಿಯಿಂದ ಶಿವತಂದೆಯನ್ನು ಮಾತ್ರ ನೆನಪಿಸಿಕೊಳ್ಳುತ್ತೇನೆ. ನಾನು ನನ್ನ ಆಧ್ಯಾತ್ಮಿಕ ತಂದೆಯೊಂದಿಗೆ ಸಿಹಿ ಸಂಭಾಷಣೆಗಳನ್ನು ಆನಂದಿಸುತ್ತೇನೆ. ನಾನು ಅರ್ಥಪೂರ್ಣ ಆತ್ಮಪ್ರಜ್ಞೆಯ ಮಾತುಗಳನ್ನು ಮಾತನಾಡುತ್ತೇನೆ. ನಾನು ಅಂತರ್ಮುಖಿಯಾಗಿರುತ್ತೇನೆ ಮತ್ತು ಮೌನವಾಗಿ ಶಿವತಂದೆಯೊಂದಿಗೆ ಸಂಪರ್ಕ ಸಾಧಿಸುತ್ತೇನೆ. ನಾನು ಈ ಯೋಗದ ಬೆಂಕಿಯ ಮೂಲಕ ನನ್ನ ಹಿಂದಿನ ಪಾಪಗಳನ್ನು ಸುಟ್ಟುಹಾಕುತ್ತಿದ್ದೇನೆ. ನಾನು ಪ್ರತಿ ಚಕ್ರದಲ್ಲಿ ಪರಮಾತ್ಮನಿಂದ ದೈವಿಕ ಜ್ಞಾನವನ್ನು ಪಡೆಯುತ್ತೇನೆ. ನಾನು ಪ್ರತಿದಿನ ನನ್ನ ಆಧ್ಯಾತ್ಮಿಕ ಪಟ್ಟಿಯನ್ನು ಪ್ರಾಮಾಣಿಕವಾಗಿ ನಿರ್ವಹಿಸುತ್ತೇನೆ. ನಾನು ನನ್ನ ಮನಸ್ಸನ್ನು ಸ್ಥಿರಗೊಳಿಸುತ್ತೇನೆ ಮತ್ತು ಶಿವತಂದೆಯ ಮೇಲೆ ಮಾತ್ರ ಗಮನಹರಿಸುತ್ತೇನೆ. ನಾನು ನನ್ನನ್ನು ಈ ದೇಹದಿಂದ ಬೇರ್ಪಟ್ಟ ಆತ್ಮ ಎಂದು ನೋಡುತ್ತೇನೆ. ನಾನು ಭಕ್ತಿ ಮತ್ತು ಆಚರಣೆಗಳ ಎಲ್ಲ ಬಂಧನಗಳಿಂದ ಮುಕ್ತನಾಗಿದ್ದೇನೆ. ನಾನು ಸ್ಪಷ್ಟತೆ ಮತ್ತು ಧೈರ್ಯದಿಂದ ಜ್ಞಾನದ ಹಾದಿಯಲ್ಲಿ ನಡೆಯುತ್ತೇನೆ. ನಾನು ಶಿವತಂದೆಯ ವಿದ್ಯಾರ್ಥಿ, ಅವರ ದೈವಿಕ ಗುಣಗಳನ್ನು ಅಳವಡಿಸಿಕೊಳ್ಳಲು ಅಧ್ಯಯನ ಮಾಡುತ್ತೇನೆ. ನನ್ನ ಮಾತುಗಳು ಮತ್ತು ಕ್ರಿಯೆಗಳನ್ನು ಅರ್ಥಪೂರ್ಣಗೊಳಿಸಲು ನಾನು ಆತ್ಮಪ್ರಜ್ಞೆಯಲ್ಲಿರುತ್ತೇನೆ. ನನ್ನ ಮನಸ್ಸನ್ನು ಶಿಸ್ತುಗೊಳಿಸುವ ಜ್ಞಾನವನ್ನು ನಾನು ಪಡೆಯುತ್ತಿದ್ದೇನೆ. ನಾನು ಶುದ್ಧ ಸ್ಮರಣೆಯ ಸಾಕಾರ. ನಾನು ಜ್ಞಾನ ಸಾಗರನ ಮಗು. ನಾನು ಶಿವ ತಂದೆಯ ನೇರ ವಿದ್ಯಾರ್ಥಿ, ಪ್ರತಿದಿನ ಕಲಿಯುತ್ತಿದ್ದೇನೆ. ನಾನು ಕಲಬೆರಕೆಯಿಲ್ಲದ ಭಕ್ತಿ ಮತ್ತು ದೈವಿಕ ಪರಿಶುದ್ಧತೆಯ ಆತ್ಮ. ಪರಮಾತ್ಮನೊಂದಿಗಿನ ನನ್ನ ಶಾಶ್ವತ ಸಂಬಂಧವನ್ನು ನಾನು ಗುರುತಿಸಿದ್ದೇನೆ. ನಾನು ಶಿವ ತಂದೆಯನ್ನು ಪ್ರೀತಿಯಿಂದ ಸ್ಮರಿಸುವ ಮೂಲಕ ಶುದ್ಧ, ಶಕ್ತಿಶಾಲಿ ಮತ್ತು ಉತ್ತಮ ಗುಣಗಳಿಂದ ತುಂಬಿದ್ದೇನೆ. ನಾನು ಈ ವಿಶ್ವನಾಟಕದಲ್ಲಿ ಒಬ್ಬ ನಟ ಮಾತ್ರ.
ನಾನು ನನ್ನ ಪಾತ್ರವನ್ನು ಸ್ವೀಕರಿಸುತ್ತೇನೆ ಮತ್ತು ಅದನ್ನು ಆಧ್ಯಾತ್ಮಿಕ ಶಕ್ತಿಯಿಂದ ನಿರ್ವಹಿಸುತ್ತೇನೆ. ನಾನು ಯೋಗದ ಮೂಲಕ ದೈವಿಕ ಶಕ್ತಿಯನ್ನು ಪಡೆಯುತ್ತಿರುವ ಶಿವಶಕ್ತಿ. ನಾನು ಧೈರ್ಯದಿಂದ ಮಾಯೆಯೊಂದಿಗೆ ಹೋರಾಡುತ್ತೇನೆ ಮತ್ತು ವಿಜಯಶಾಲಿಯಾಗಿರುತ್ತೇನೆ. ಶಿವ ತಂದೆಯ ಸ್ಮರಣೆಯೊಂದಿಗೆ ನಾನು ಬಿರುಗಾಳಿಗಳಲ್ಲಿ ಸ್ಥಿರವಾಗಿರುತ್ತೇನೆ. ನಾನು ಜವಾಬ್ದಾರಿಯ ಕಿರೀಟವನ್ನು ಹೊಂದಿದ್ದೇನೆ ಮತ್ತು ಶಿವ ತಂದೆ ಅವರ ಹೃದಯ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುತ್ತೇನೆ. ನಾನು ಶಿವ ತಂದೆಯನ್ನು ಶಾಂತಿ ಮತ್ತು ಜ್ಞಾನದ ಸಾಗರ ಎಂದು ನೆನಪಿಸಿಕೊಳ್ಳುತ್ತೇನೆ. ನಾನು ನನ್ನ ಪ್ರಾಚೀನ ರಾಜ್ಯವನ್ನು ಮರಳಿ ಪಡೆಯುವ ದೇವತಾ ಆತ್ಮ. ನಾನು ಮೂಲ ಶಾಶ್ವತ ದೇವತಾ ಧರ್ಮದಿಂದ ಬಂದವನು. ನಾನು ಶಿವ ತಂದೆಯ ಮುಂದೆ ನನ್ನ ಹೃದಯವನ್ನು ಪ್ರಾಮಾಣಿಕ ಮತ್ತು ಶುದ್ಧವಾಗಿ ಇಡುತ್ತೇನೆ. ನಾನು ಒಬ್ಬನ ಸ್ಮರಣೆಯೊಂದಿಗೆ ಎಲ್ಲಾ ಖಾತೆಗಳನ್ನು ಇತ್ಯರ್ಥಪಡಿಸುತ್ತೇನೆ. ಪ್ರಾಮಾಣಿಕತೆ ಮತ್ತು ಪ್ರಯತ್ನದಲ್ಲಿ ಬೆಳೆಯಲು ನಾನು ನನ್ನ ದೈನಂದಿನ ಪಟ್ಟಿಯನ್ನು ಬರೆಯುತ್ತೇನೆ. ನಾನು ಶಿವ ತಂದೆಯನ್ನು ಮತ್ತೊಮ್ಮೆ ಭೇಟಿಯಾಗುವ ಉನ್ನತ ಅದೃಷ್ಟದ ಆತ್ಮ. ನಾನು ಅನೇಕ ಜನ್ಮಗಳಿಂದ ಶಾಂತಿ ಮತ್ತು ಸಂತೋಷದ ಆದಾಯವನ್ನು ಗಳಿಸುತ್ತಿದ್ದೇನೆ. ನಾನು ಆಲೋಚನೆಗಳು ಅಥವಾ ಸಮಯವನ್ನು ವ್ಯರ್ಥ ಮಾಡುವುದಿಲ್ಲ. ನಾನು ಆಧ್ಯಾತ್ಮಿಕ ಸಂಪತ್ತನ್ನು ಸಂಗ್ರಹಿಸುತ್ತೇನೆ. ನನ್ನ ಆಧ್ಯಾತ್ಮಿಕ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರಲು ನಾನು ನನ್ನ ಸರಳ ಬುದ್ಧಿಶಕ್ತಿಯನ್ನು ಬಳಸುತ್ತೇನೆ. ಯಶಸ್ಸು ನನ್ನ ಸರಳ ಮತ್ತು ಪ್ರಾಮಾಣಿಕ ವಿಧಾನದಲ್ಲಿ ವಿಲೀನಗೊಂಡಿದೆ. ನಾನು ಆಧ್ಯಾತ್ಮಿಕ ರಾಜ ಆತ್ಮ, ಘನತೆ ಮತ್ತು ಅನುಗ್ರಹವನ್ನು ಹೊರಸೂಸುತ್ತೇನೆ. ನಾನು ಅಶುದ್ಧತೆಯನ್ನು ಮೀರಿ ಉಳಿಯುತ್ತೇನೆ, ಆದ್ದರಿಂದ ನಾನು ದುಃಖವನ್ನು ಮೀರಿ ಉಳಿಯುತ್ತೇನೆ. ನಾನು ಮಾಸ್ಟರ್ ಶುದ್ಧೀಕರಣಕಾರ, ಶುದ್ಧೀಕರಣಕಾರನ ಮಗು. ನಾನು ಸ್ವಾಭಾವಿಕವಾಗಿ ನನ್ನೊಂದಿಗೆ ಶಾಂತಿ ಮತ್ತು ಸಂತೋಷವನ್ನು ಇಟ್ಟುಕೊಳ್ಳುತ್ತೇನೆ. ನಾನು ನನ್ನ ಶುದ್ಧತೆ ಮತ್ತು ಕಂಪನಗಳ ಮೂಲಕ ಇತರರಿಗೆ ಸ್ಫೂರ್ತಿ ನೀಡುತ್ತೇನೆ. ನಾನು ನನ್ನ ಜೀವನವನ್ನು ಗೌರವಿಸುತ್ತೇನೆ ಮತ್ತು ಪ್ರತಿಕ್ಷಣವನ್ನು ಸ್ವಯಂ ಪ್ರಗತಿಗಾಗಿ ಬಳಸುತ್ತೇನೆ.
ನಾನು ತಂದೆಯ ಮಗು, ಆಳವಾಗಿ ಪ್ರೀತಿಸಲ್ಪಟ್ಟ ಮತ್ತು ಆಶೀರ್ವದಿಸಲ್ಪಟ್ಟ ಮಗು. ಜ್ಞಾನ ಮತ್ತು ಯೋಗದ ಅಧ್ಯಯನದ ಮೂಲಕ ನಾನು ಅತ್ಯಂತ ಉನ್ನತ ಆದಾಯವನ್ನು ಗಳಿಸುತ್ತಿದ್ದೇನೆ. ನಾನು ಶಿವ ತಂದೆಯ ಅತ್ಯುನ್ನತ ನಿರ್ದೇಶನಗಳನ್ನು ಅನುಸರಿಸುತ್ತೇನೆ. ನಾನು ಶಿವ ತಂದೆಯ ರಕ್ಷಣೆಯ ಛಾವಣಿಯಡಿಯಲ್ಲಿ ಸುರಕ್ಷಿತನಾಗಿದ್ದೇನೆ. ನಾನು ಕಾರ್ಯದಲ್ಲಿದ್ದಾಗಲೂ ನಿರಂತರವಾಗಿ ನೆನಪಿನಲ್ಲಿರುತ್ತೇನೆ. ನಾನು ಯೋಗಿ ಆತ್ಮ, ನನ್ನ ಮನಸ್ಸು ಮತ್ತು ಬುದ್ಧಿ ಪರಮಾತ್ಮನ ಮೇಲೆ ಕೇಂದ್ರೀಕೃತವಾಗಿರುತ್ತವೆ. ನಾನು ಹೋದಲ್ಲೆಲ್ಲಾ ಪರಿಶುದ್ಧತೆಯ ಕಂಪನಗಳನ್ನು ಹರಡುತ್ತೇನೆ. ನಾನು ಶಿವ ತಂದೆಯ ಸಂಪರ್ಕ ಹೊಂದಿರುವುದರಿಂದ ನಾನು ಹರ್ಷಚಿತ್ತದಿಂದ ಮತ್ತು ಹಗುರವಾಗಿರುತ್ತೇನೆ. ನಾನು ಪ್ರೀತಿಯ ಮಡಿಲಲ್ಲಿ ಕುಳಿತು ಸಂಪೂರ್ಣ ಸುರಕ್ಷತೆಯನ್ನು ಅನುಭವಿಸುತ್ತೇನೆ. ನಾನು ಶಿವ ತಂದೆಯಿಂದ ಅವಿನಾಶಿ ಸಂಪತ್ತನ್ನು ಪಡೆಯುತ್ತೇನೆ. ನಾನು ಶಿವ ತಂದೆಯಂತೆ ಆಗುತ್ತಿದ್ದೇನೆ, ನಿರಾಕಾರ, ಅಹಂಕಾರರಹಿತ ಮತ್ತು ನಿರ್ವಿಕಾರ. ನಾನು ಸರ್ವಶಕ್ತನ ಸಹವಾಸದಲ್ಲಿದ್ದೇನೆ, ಯಾವುದೂ ನನ್ನನ್ನು ಅಲುಗಾಡಿಸಲು ಸಾಧ್ಯವಿಲ್ಲ. ನಾನು ಶಿವ ತಂದೆಯ ವಿಧೇಯ ಮಗು, ಅವರ ಪ್ರತಿಯೊಂದು ಸೂಚನೆಯನ್ನು ಅನುಸರಿಸುತ್ತೇನೆ. ನಾನು ಎಲ್ಲರಿಗೂ ಶಾಂತಿ ಮತ್ತು ಸಂತೋಷವನ್ನು ನೀಡುವ ಮಾಸ್ಟರ್ ದಾತ. ನಾನು ದೇಹ ಪ್ರಜ್ಞೆಯನ್ನು ಮೀರಿ ನನ್ನ ಅತ್ಯುನ್ನತ ಹಂತವನ್ನು ಕಾಯ್ದುಕೊಳ್ಳುತ್ತೇನೆ. ನಾನು ಬುದ್ಧಿವಂತಿಕೆ ಮತ್ತು ಆಧ್ಯಾತ್ಮಿಕ ಪರಿಪಕ್ವತೆಯಿಂದ ಮಾತನಾಡುತ್ತೇನೆ. ನಾನು ನನ್ನ ಹೃದಯದ ಕನ್ನಡಿಯನ್ನು ಪ್ರಾಮಾಣಿಕತೆ ಮತ್ತು ಪ್ರೀತಿಯಿಂದ ಸ್ವಚ್ಛಗೊಳಿಸುತ್ತಿದ್ದೇನೆ. ನಾನು ನನ್ನ ಆಧ್ಯಾತ್ಮಿಕ ಗುರಿಯನ್ನು ಉನ್ನತ ಮಟ್ಟದಲ್ಲಿರಿಸಿಕೊಳ್ಳುತ್ತೇನೆ ಮತ್ತು ನನ್ನ ಪ್ರಯತ್ನಗಳನ್ನು ಉನ್ನತ ಮಟ್ಟದಲ್ಲಿರಿಸಿಕೊಳ್ಳುತ್ತೇನೆ. ನಾನು ಈ ಕತ್ತಲೆಯ ಜಗತ್ತಿನಲ್ಲಿ ಬೆಳಕು ಹೊಂದಿರುವವನು. ನಾನು ಅಂತರ್ಮುಖಿಯಾಗಿರುತ್ತೇನೆ, ನನ್ನ ಆಲೋಚನೆಗಳನ್ನು ಸ್ವಯಂ ಪರಿವರ್ತನೆಗಾಗಿ ಬಳಸುತ್ತೇನೆ. ನಾನು ಇತರರನ್ನು ಆತ್ಮಗಳಾಗಿ ನೋಡುತ್ತೇನೆ ಮತ್ತು ಅವರೊಂದಿಗೆ ಆಳವಾದ ಆಧ್ಯಾತ್ಮಿಕ ಗೌರವದಿಂದ ಮಾತನಾಡುತ್ತೇನೆ. ನನಗೆ ತಾತ್ಕಾಲಿಕ ವಸ್ತುಗಳ ಬಗ್ಗೆ ಯಾವುದೇ ಆಕರ್ಷಣೆ ಇಲ್ಲ. ನಾನು ಒಬ್ಬನಿಗೆ ಮಾತ್ರ ಸೇರಿದವನು. ನಾನು ಆಳವಾದ ಸ್ಮರಣೆಯ ಮೂಲಕ ಕರ್ಮಾತೀತನಾಗುತ್ತಿದ್ದೇನೆ.
ನಾನು ನನ್ನ ಶುದ್ಧ ಮನಸ್ಸು, ಶುದ್ಧ ಮಾತು ಮತ್ತು ಶುದ್ಧ ಕ್ರಿಯೆಗಳ ಮೂಲಕ ಸೇವೆ ಸಲ್ಲಿಸುತ್ತೇನೆ. ನಾನು ಯೋಗದ ಬೆಂಕಿಯಲ್ಲಿ ನನ್ನ ಎಲ್ಲಾ ದೌರ್ಬಲ್ಯಗಳನ್ನು ಸುಡುತ್ತೇನೆ. ನಾನು ಶಿವ ತಂದೆಯ ಶಕ್ತಿಯಿಂದ ಹಳೆಯ ಪ್ರಪಂಚದಿಂದ ಹೊಸ ಪ್ರಪಂಚಕ್ಕೆ ಚಲಿಸುತ್ತಿದ್ದೇನೆ. ನಾನು ಶಿವ ತಂದೆಯ ಸಂಪತ್ತನ್ನು ಬುದ್ಧಿವಂತಿಕೆಯಿಂದ ಬಳಸುತ್ತೇನೆ ಮತ್ತು ನನ್ನ ಅದೃಷ್ಟವನ್ನು ಎಂದಿಗೂ ವ್ಯರ್ಥ ಮಾಡುವುದಿಲ್ಲ. ಈ ಸಮಯವು ಎಲ್ಲಕ್ಕಿಂತ ಹೆಚ್ಚು ಮಂಗಳಕರವಾಗಿದೆ ಎಂದು ನನಗೆ ನೆನಪಿದೆ. ನಾನು ಪ್ರೀತಿ, ಶಾಂತಿ ಮತ್ತು ದೈವಿಕ ಬೆಳಕಿನ ಆತ್ಮ. ನಾನು ಮಾಯಾವನ್ನು ಗುರುತಿಸುತ್ತೇನೆ ಮತ್ತು ಅದನ್ನು ಶಿವ ತಂದೆಯ ಬುದ್ಧಿವಂತಿಕೆಯಿಂದ ಪರಿವರ್ತಿಸುತ್ತೇನೆ. ನಾನು ಕೇವಲ ವಿದ್ಯಾರ್ಥಿಯಲ್ಲ, ಶಿಕ್ಷಕ ಮತ್ತು ಮಾರ್ಗದರ್ಶಕ ಕೂಡ. ನಾನು ನನ್ನ ಪ್ರತಿಯೊಂದು ಆಲೋಚನೆಯನ್ನು ಶುದ್ಧ ಮತ್ತು ಶಕ್ತಿಯುತವಾಗಿಸುತ್ತೇನೆ. ನಾನು ದೇವತೆಯಾಗಲು ಉದ್ದೇಶಿಸಲಾದ ಆತ್ಮ. ನಾನು ಆಧ್ಯಾತ್ಮಿಕ ರಾಜಮನೆತನದ ಪರಿಮಳವನ್ನು ಹರಡುತ್ತಿದ್ದೇನೆ. ನಾನು ನನ್ನ ಬುದ್ಧಿಯನ್ನು ಧೂಳಿನಿಂದ ಮುಕ್ತವಾಗಿ ಸ್ವಚ್ಛವಾಗಿರಿಸುತ್ತೇನೆ. ನಾನು ಶಿವ ತಂದೆಯ ಜ್ಞಾನದಿಂದ ನನ್ನ ಸಂಪತ್ತನ್ನು ಬರೆಯುತ್ತಿದ್ದೇನೆ. ನಾನು ತೃಪ್ತಿಯನ್ನು ಹೃದಯದಿಂದ ಸ್ವೀಕರಿಸುತ್ತೇನೆ ಮತ್ತು ಹಂಚಿಕೊಳ್ಳುತ್ತೇನೆ. ನಾನು ಶಿವ ತಂದೆಯ ಪ್ರೀತಿ ಮತ್ತು ಆಧ್ಯಾತ್ಮಿಕ ಜ್ಞಾನದಲ್ಲಿ ವಿಲೀನಗೊಂಡಿದ್ದೇನೆ. ನನಗೆ ಲೌಕಿಕ ನಾಟಕದಲ್ಲಿ ಸಂಪೂರ್ಣ ನಂಬಿಕೆ ಇದೆ ಮತ್ತು ಪ್ರತಿ ದೃಶ್ಯದಲ್ಲೂ ಸ್ಥಿರವಾಗಿರುತ್ತೇನೆ. ನಾನು ಲೌಕಿಕ ನಾಟಕದ ಪ್ರತಿಯೊಂದು ದೃಶ್ಯವನ್ನು ನನ್ನ ಪ್ರಗತಿಗೆ ಪ್ರಯೋಜನಕಾರಿ ಎಂದು ತೆಗೆದುಕೊಳ್ಳುತ್ತೇನೆ. ನಾನು ನನ್ನ ಮೌನ ಕಂಪನಗಳ ಮೂಲಕ ಶಾಂತಿಯ ದಾನವನ್ನು ನೀಡುತ್ತೇನೆ. ನಾನು ಶಿವ ತಂದೆಯ ಆಧ್ಯಾತ್ಮಿಕ ಗುಲಾಬಿ ದೈವಿಕತೆಯ ಪರಿಮಳವನ್ನು ಹರಡುತ್ತೇನೆ. ನಾನು ಸ್ವಯಂ ಸಾರ್ವಭೌಮ, ಇತರರ ಪ್ರಭಾವಗಳಿಂದ ಪ್ರಭಾವಿತನಾಗಿರುವುದಿಲ್ಲ. ನಾನು ನನ್ನ ಉನ್ನತ ಆಲೋಚನೆಗಳು ಮತ್ತು ಕಾರ್ಯಗಳಿಂದ ಶಿವ ತಂದೆಯ ಆಶಯಗಳನ್ನು ಪೂರೈಸುತ್ತೇನೆ. ನಾನು ಶಿವ ತಂದೆಯ ವಿಶ್ವ ಪರಿವರ್ತನೆಯ ಕಾರ್ಯದ ಸಾಧನ. ನಾನು ಶಿವತಂದೆಗೆ ಸೇರಿದವನು ಮತ್ತು ಅವರೊಂದಿಗೆ ಮನೆಗೆ ಹಿಂತಿರುಗುತ್ತೇನೆ. ನಾನು ಶಿವತಂದೆಯ ಪ್ರೀತಿ ಮತ್ತು ಜ್ಞಾನದ ರೆಕ್ಕೆಗಳೊಂದಿಗೆ ಹಾರುವ ಶಕ್ತಿಶಾಲಿ ಆತ್ಮ.
ನಾನು ಶಿವತಂದೆಯ ಆಧ್ಯಾತ್ಮಿಕ ಯೋಧ, ಬೆಳಕು ಮತ್ತು ಸ್ಮರಣೆಯಿಂದ ಮಾಯಾವನ್ನು ಜಯಿಸುತ್ತೇನೆ. ನಾನು ಎಲ್ಲ ದುಃಖಗಳನ್ನು ಮೀರಿದವನು, ಏಕೆಂದರೆ ನಾನು ಆನಂದ ಸಾಗರಕ್ಕೆ ಸೇರಿದವನು. ನಾನು ಶಿವ ತಂದೆಯ ಸದ್ಗುಣಗಳನ್ನು ಜಗತ್ತಿಗೆ ಪ್ರತಿಬಿಂಬಿಸುವ ದೈವಿಕ ಕನ್ನಡಿ. ನಾನು ನಿರಂತರವಾಗಿ ಅಚಲವಾಗಿರುವುದರ ಸಂಸ್ಕಾರವನ್ನು ಸೃಷ್ಟಿಸುತ್ತಿದ್ದೇನೆ. ನಾನು ಪ್ರತಿಯೊಂದು ಸನ್ನಿವೇಶದಲ್ಲೂ ನಿರ್ಲಿಪ್ತ ಮತ್ತು ಪ್ರೀತಿಯಿಂದ ಇರುತ್ತೇನೆ. ನಾನು ಶಿವ ತಂದೆಯಂತೆಯೇ ಪ್ರೀತಿಯ ಮಹಾಸಾಗರ. ನಾನು ಪ್ರತಿ ಆತ್ಮಕ್ಕೂ ನನ್ನ ಹೃದಯವನ್ನು ಶುದ್ಧ ಭಾವನೆಗಳಿಂದ ತುಂಬುತ್ತೇನೆ. ನಾನು ಶಿವ ತಂದೆಯ ಬಲಗೈ ಅವರ ವಿಶ್ವ ನವೀಕರಣದ ಕಾರ್ಯದಲ್ಲಿ. ನಾನು ಕಮಲದಂತೆ ಬದುಕುತ್ತೇನೆ, ನಿರ್ಲಿಪ್ತನಾಗಿದ್ದರೂ ಕರ್ಮ ಮಾಡುತ್ತಿದ್ದೇನೆ. ಶಿವ ತಂದೆಯ ಸ್ಮರಣೆಯಲ್ಲಿ ವಿಲೀನವಾಗಿ ನಾನು ಜಗತ್ತಿನಲ್ಲಿ ಚಲಿಸುತ್ತೇನೆ. ನಾನು ಹಳೆಯ ಪ್ರಪಂಚದಿಂದ ದೂರ ಸರಿದಿದ್ದೇನೆ, ನಾನು ಈಗ ಹೊಸದಕ್ಕೆ ಸೇರಿದ್ದೇನೆ. ನಾನು ನಿರಂತರವಾಗಿ ಜ್ಞಾನವನ್ನು ಮಂಥನ ಮಾಡುತ್ತಿದ್ದೇನೆ ಮತ್ತು ಜ್ಞಾನವುಳ್ಳ ಆತ್ಮವಾಗುತ್ತಿದ್ದೇನೆ. ನಾನು ಪ್ರತಿ ಕ್ಷಣ, ಪ್ರತಿ ಆಲೋಚನೆ, ಪ್ರತಿ ಉಸಿರನ್ನು ಮೌಲ್ಯಯುತವಾಗಿಸುತ್ತೇನೆ. ನಾನು ಶಿವ ತಂದೆಯ ಅಪರಿಮಿತ ಸಂಪತ್ತಿನ ನಿಜವಾದ ಉತ್ತರಾಧಿಕಾರಿ. ನನ್ನನ್ನು ಸಂಪೂರ್ಣವಾಗಿ ಪರಿವರ್ತಿಸುವ ಜವಾಬ್ದಾರಿಯನ್ನು ನಾನು ಸ್ವೀಕರಿಸುತ್ತೇನೆ. ನಾನು ನಿರಂತರವಾಗಿ ನನ್ನ ಆಧ್ಯಾತ್ಮಿಕ ಅಧ್ಯಯನದ ಮೇಲೆ ಪೂರ್ಣ ಏಕಾಗ್ರತೆಯಿಂದ ಗಮನಹರಿಸುತ್ತೇನೆ. ನಾನು ಲೌಕಿಕ ನಾಟಕದ ಸಂಪೂರ್ಣ ಅರಿವಿನೊಂದಿಗೆ ನಾಯಕನ ಪಾತ್ರವನ್ನು ನಿರ್ವಹಿಸುತ್ತಿದ್ದೇನೆ. ನಾನು ಎಂದಿಗೂ ಭರವಸೆ ಕಳೆದುಕೊಳ್ಳುವುದಿಲ್ಲ. ಶಿವ ತಂದೆ ನನ್ನ ಪ್ರತಿ ಹೆಜ್ಜೆಯಲ್ಲೂ ನನ್ನೊಂದಿಗಿದ್ದಾನೆ. ಶಿವ ತಂದೆಯ ಶಾಶ್ವತ ನಾಟಕದಲ್ಲಿ ನಾನು ವಿಜಯಶಾಲಿ ಆತ್ಮವಾಗಿ ಪ್ರಕಾಶಮಾನವಾಗಿ ಹೊಳೆಯುತ್ತೇನೆ. ನನ್ನ ಎಲ್ಲ ಹೊರೆಗಳನ್ನು ಶಿವ ತಂದೆಗೆ ಒಪ್ಪಿಸುವ ಮೂಲಕ ನಾನು ಹಗುರವಾಗಿರುತ್ತೇನೆ. ನಾನು ಆಳವಾದ ಪ್ರೀತಿಯಿಂದ ಶಿವ ತಂದೆ ಅವರ ಹೆಜ್ಜೆಗಳನ್ನು ಅನುಸರಿಸುತ್ತೇನೆ. ನಾನು ಎಂದಿಗೂ ಅಸಡ್ಡೆ ಹೊಂದುವುದಿಲ್ಲ. ನನ್ನ ಆಧ್ಯಾತ್ಮಿಕ ಕರ್ತವ್ಯದ ಬಗ್ಗೆ ನನಗೆ ನಿರಂತರವಾಗಿ ಅರಿವಿದೆ. ನಾನು ಸಂತೋಷ ಮತ್ತು ಧೈರ್ಯದಿಂದ ಪ್ರಯತ್ನದ ಮೆಟ್ಟಿಲುಗಳನ್ನು ಹತ್ತುತ್ತಿದ್ದೇನೆ.
ನಾನು ಪ್ರತಿದಿನ ಪ್ರೀತಿ ಮತ್ತು ಸಮರ್ಪಣೆಯೊಂದಿಗೆ ಶಿವ ತಂದೆಗೆ ನೀಡಿದ ನನ್ನ ವಾಗ್ದಾನವನ್ನು ಪೂರೈಸುತ್ತೇನೆ. ನಾನು ಶಿವ ತಂದೆಯ ವಿಜಯಶಾಲಿ ರತ್ನ, ಯಾವಾಗಲೂ ರಕ್ಷಿತ ಮತ್ತು ಸಬಲೀಕರಣಗೊಂಡಿದ್ದೇನೆ. ನಾನು ನನ್ನ ಆತ್ಮ ಶಿವ ತಂದೆ ಮತ್ತು ದೈವಿಕ ಯೋಜನೆಯಲ್ಲಿ ಸಂಪೂರ್ಣವಾಗಿ ನಂಬುತ್ತೇನೆ. ನಾನು ಪ್ರತಿಯೊಬ್ಬ ಮುರಳಿಯಲ್ಲೂ ಶಿವ ತಂದೆ ಅವರ ಪ್ರೀತಿ ಮತ್ತು ಆಶೀರ್ವಾದಗಳನ್ನು ತೆಗೆದುಕೊಳ್ಳುತ್ತೇನೆ. ನನ್ನ ಜೀವನವನ್ನು ಶ್ರೀಮಂತಗೊಳಿಸಲು ನಾನು ಪ್ರತಿಯೊಬ್ಬ ಮುರಳಿಯ ಪ್ರಮುಖ ಅಂಶವನ್ನು ನಿಧಿಯಾಗಿ ಬಳಸುತ್ತೇನೆ. ನಾನು ನನ್ನ ಆತ್ಮವನ್ನು ದೈವಿಕ ಸದ್ಗುಣಗಳಿಂದ ಅಲಂಕರಿಸುತ್ತಿದ್ದೇನೆ. ನನ್ನ ಕಾರ್ಯಗಳು ಮತ್ತು ಮಾತುಗಳು ಶಿವ ತಂದೆ ಅವರ ಪ್ರೀತಿ ಮತ್ತು ಸತ್ಯವನ್ನು ಪ್ರತಿಬಿಂಬಿಸುತ್ತವೆ. ನಾನು ಒಬ್ಬ ಸರ್ವಶಕ್ತ ಅಧಿಕಾರಿ, ಪ್ರತಿಯೊಂದು ಶಕ್ತಿಯನ್ನು ಬುದ್ಧಿವಂತಿಕೆಯಿಂದ ಬಳಸುತ್ತೇನೆ. ಶಿವ ತಂದೆಯು ಪ್ರತಿಯೊಂದು ಕಾರ್ಯದಲ್ಲೂ ನನ್ನ ನಿರಂತರ ಒಡನಾಡಿ. ಪ್ರತಿಯೊಂದು ಸನ್ನಿವೇಶದಲ್ಲೂ ಶುದ್ಧ ಮತ್ತು ಶಾಂತಿಯುತವಾಗಿ ಉಳಿಯುವ ಮೂಲಕ ನಾನು ಶಿವ ತಂದೆಯ ಮಹಿಮೆಯನ್ನು ಬಹಿರಂಗಪಡಿಸುತ್ತೇನೆ. ನಾನು ಹಿಂದಿನದನ್ನು ಬಿಟ್ಟು ಲಘುತೆಯಿಂದ ಮುಂದುವರಿಯುತ್ತೇನೆ. ನನ್ನ ನಡವಳಿಕೆಯು ಸ್ವಾಭಾವಿಕವಾಗಿ ಪ್ರೀತಿ ಮತ್ತು ಬುದ್ಧಿವಂತಿಕೆಯನ್ನು ಹರಡುತ್ತದೆ. ನಾನು ಅಪರಿಮಿತ ಅರಿವಿನ ಆಕಾಶದಲ್ಲಿ ಹಾರುತ್ತಿದ್ದೇನೆ. ನಾನು ಅಪರಿಮಿತ ದೃಷ್ಟಿ ಮತ್ತು ಅಪರಿಮಿತ ಸೇವೆಯನ್ನು ಹೊಂದಿರುವ ಆತ್ಮ. ನಾನು ಯಾವುದೇ ಸವಾಲನ್ನು ಶಿವ ತಂದೆಯ ಬೆಂಬಲದೊಂದಿಗೆ ಅವಕಾಶವಾಗಿ ಪರಿವರ್ತಿಸುತ್ತೇನೆ. ನಾನು ಯಾವುದೇ ಪಾತ್ರವನ್ನು ನಿರ್ವಹಿಸಿದರೂ ನಾನು ಶಾಂತ ಮತ್ತು ಆತ್ಮವಿಶ್ವಾಸದಿಂದ ಇರುತ್ತೇನೆ. ನಾನು ಹೊಂದಿಕೊಳ್ಳುವ ಮನಸ್ಥಿತಿಯನ್ನು ಹೊಂದಿದ್ದೇನೆ ಮತ್ತು ಸಮತೋಲನದಲ್ಲಿರುತ್ತೇನೆ. ನನ್ನ ಪಾತ್ರವನ್ನು ಪರಿಪೂರ್ಣವಾಗಿ ನಿರ್ವಹಿಸಲು ಸಿದ್ಧ. ನಾನು ಬಾಂಧವ್ಯವನ್ನು ಗೆದ್ದವನು ಮತ್ತು ಪ್ರೀತಿಯ ಸಾಕಾರ. ನಾನು ಯಾವಾಗಲೂ ಸ್ಥಿರವಾಗಿರುತ್ತೇನೆ ಮತ್ತು ಜೀವನದಲ್ಲಿ ಏನಾಗುತ್ತದೆಯೋ ಅದಕ್ಕೆ ಸಿದ್ಧನಾಗಿರುತ್ತೇನೆ. ಏನಾಗುತ್ತದೆಯೋ ಅದು ಯಾವಾಗಲೂ ನನ್ನ ಒಳ್ಳೆಯದಕ್ಕಾಗಿ ಎಂದು ನಾನು ನಂಬುತ್ತೇನೆ. ನಾನು ಎಲ್ಲಾ ಗೊಂದಲಗಳನ್ನು ತೆರವುಗೊಳಿಸುತ್ತೇನೆ ಮತ್ತು ನನ್ನನ್ನು ದೈವಿಕ ಅರಿವಿನಿಂದ ತುಂಬಿಕೊಳ್ಳುತ್ತೇನೆ.
ನಾನು ಸಾಮಾನ್ಯ ಕ್ಷಣಗಳನ್ನು ಆತ್ಮ ಬೆಳವಣಿಗೆಗೆ ಅವಕಾಶಗಳಾಗಿ ಪರಿವರ್ತಿಸುತ್ತೇನೆ. ನಾನು ಮಾಯೆಯ ಹಿಡಿತದಿಂದ ಮುಕ್ತನಾಗಿದ್ದೇನೆ, ಪರಿಶುದ್ಧತೆಯ ಶಕ್ತಿಯಿಂದ ಮಾರ್ಗದರ್ಶಿಸಲ್ಪಟ್ಟಿದ್ದೇನೆ. ನಾನು ಎಲ್ಲರನ್ನೂ ಶಿವ ತಂದೆಯ ಕರುಣೆ ಮತ್ತು ಪ್ರೀತಿಯ ದೃಷ್ಟಿಯಿಂದ ನೋಡುತ್ತೇನೆ. ನನ್ನ ಆಧ್ಯಾತ್ಮಿಕ ಕಂಪನಗಳ ಮೂಲಕ ನಾನು ಚಿನ್ನದ ಲೋಕವನ್ನು ಸೃಷ್ಟಿಸಲು ಸಹಾಯ ಮಾಡುತ್ತಿದ್ದೇನೆ. ನನ್ನ ಆತ್ಮವು ಶುದ್ಧವಾಗಿ ಹೊಳೆಯುತ್ತದೆ, ಅನಂತ ಎತ್ತರಗಳನ್ನು ಮುಟ್ಟುತ್ತದೆ. ನಾನು ಶಿವ ತಂದೆಯ ಮಗುವಾಗಿರುವುದರಿಂದ ನಾನು ಸ್ವಾಭಾವಿಕವಾಗಿ ಸಂತೋಷ ಮತ್ತು ಶಾಂತಿಯುತವಾಗಿರುತ್ತೇನೆ. ದೃಢ ಸಂಕಲ್ಪಗಳಿಂದ ನಾನು ಸದಾ ಸಂತೋಷದಿಂದ ಮತ್ತು ಶುದ್ಧ ಮನಸ್ಸಿನಿಂದ ಇರುತ್ತೇನೆ. ದುಃಖವು ನನ್ನನ್ನು ಎಂದಿಗೂ ಮುಟ್ಟದ ಭವಿಷ್ಯವನ್ನು ನಾನು ಸೃಷ್ಟಿಸುತ್ತಿದ್ದೇನೆ. ಸಂಪೂರ್ಣ ಆಧ್ಯಾತ್ಮಿಕ ವಿಜಯದಲ್ಲಿ ನಾನು ಶಿವ ತಂದೆಯೊಂದಿಗೆ ಇದ್ದೇನೆ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.